ಓಕೆ ಫಸ್ಟ್ ಫೋನಿಕ್ಸ್ ಅಂದ್ರೆ ಏನು ಇಪ್ಪತ್ತಾರು ಅಕ್ಷರಗಳನ್ನ ನಾವು ಎ ಬಿ ಸಿ ಡಿ ಅಂತ ಏನು ಹೇಳ್ತಿದ್ವಿ ಅದನ್ನ ಡಿ ಅಂತ ಹೇಳ್ದೇನೆ ಮಾಡಿ ನಾನು ನಾವು ಕ್ಲಾಸ್ ಆಗೋದಿಲ್ಲ ಓಕೆ ಸೊ ಈಗ ಎರಡನೇ ಪಾಠ ಎರಡನೇ ಪಾಠ ಏನಪ್ಪ ಅಂತ ಹೇಳಿದ್ರೆ ಏನಿದೆ ವವಲ್ಸ್ ಅಂಡ್ ಕಾನ್ಸನೆಂಟ್ಸ್ ವವಲ್ಸ್ ಅಂಡ್ ಕಾನ್ಸನೆಂಟ್ಸ್ ಅಂದ್ರೆ ಏನಿಲ್ಲ ವವಲ್ಸ್ ಅಂದ್ರೆ ಸ್ವರಗಳು ಸ್ವರಗಳು ಅಂದ್ರೆ ಏನು ನಾವು ಕನ್ನಡದಲ್ಲಿ ಆ ಆ ಇ ಅಂ ತನಕ ಅಂ ಅಹ ತನಕ ಸ್ವರಗಳು ಇಂಗ್ಲಿಷ್ ಅಲ್ಲಿ ಸ್ವರಗಳು ಯಾವ ಅಕ್ಷರಗಳಿದೆಯ ಸ್ವರಗಳು ಎ ಇ ಐ ಓ ಯು ಸ್ವರಗಳು ಆಮೇಲೆ ಎ ಇ ಐ ಒ ಯು ಬಿಟ್ಟು ಬೇರೆ ಏನೇ ಅಕ್ಷರಗಳಿದೆ ಬಿ ಸಿ ಡಿ ಎಫ್ ಜಿ ಎಚ್ ಏನೇನಿದೆ ಇವೆಲ್ಲ ವ್ಯಂಜನಗಳು ಓಕೆ ನಿಮಗೆ ಸ್ವರಗಳು ಯಾವ್ದು ವ್ಯಂಜನಗಳು ಯಾವುದು ಅಂತ ಗೊತ್ತಿದ್ರೆ ಒಳ್ಳೇದು ಗೊತ್ತಿಲ್ಲ ಅಂದ್ರೆ ನೋ ಪ್ರಾಬ್ಲಮ್ ಸ್ವರಗಳು ವ್ಯಂಜನಗಳು ಅಂತ ನಾವು ಬಳಸ್ತೀವಿ ಮುಂದೆ ಪಾಠಗಳಲ್ಲಿ ಬಳಸ್ತೀವಿ ಅವಾಗ ನಿಮಗೆ ಗೊತ್ತಿರಬೇಕು ನೀವು ಯಾರಾದ್ರೂ ಹೇಳ್ಕೊಡೋದಾದ್ರು ಅವ್ರಿಗೆ ಒಂದು ಗೊತ್ತಿರಬೇಕು ಓಕೆ ಸೊ ಈಗ ಕನ್ನಡದಲ್ಲಿ ಸ್ವರಗಳು ವ್ಯಂಜನಗಳು ಗೊತ್ತು ನಿಮಗೆ ಕನ್ನಡದಲ್ಲಿ ವ್ಯಂಜನಗಳು ಅಂದ್ರೆ ಯಾವ್ದು ವ್ಯಂಜನಗಳಂದ್ರೆ ಯಾವ್ದು ಹೇಳ್ತೀವಿ ನಾವು ವ್ಯಂಜನಗಳು ಗ ಗಗ ಚ ಕಾಕ ಗ ಯಾರಲ್ಲ ಅವಾಶ ಸ್ವರಗಳು ಯಾವುದು ಆ ಇ ಇವು ಇವೆಲ್ಲ ಸ್ವರಗಳು ಅದೇ ಥರ ಇಂಗ್ಲೀಷಲ್ಲೂ ನಾವು ಆ ಇ ಆ ಥರ ಸೌಂಡ್ ಮಾಡ್ತೀವಲ್ವಾ ಅದನ್ನು ನಾವು ಯಾವ ಅಕ್ಷರನ ಯಾವ ಶಬ್ದನ ಕಂಟಿನ್ಯೂಸ್ ಆಗಿ ನಾವು ಹೇಳ್ಬೋದು ಯಾವ ಶಬ್ದನ ಕಂಟಿನ್ಯೂಸ್ ಆಗಿ ನಾವು ಹೇಳ್ಬೋದು ಆ ಆ ಅನ್ನೋದನ್ನು ನೀವು ಕಂಟಿನ್ಯೂ ಆಗಿ ಹೇಳ್ ಹೇಳ್ತಾ ಇರ್ಬೋದು ಒಂದು ಮೂವತ್ತು ಸೆಕೆಂಡ್ ತನಕ ಹೇಳ್ತಾ ಇರ್ಬೋದು ಆ ಅಂತ ಹೇಳ್ತಾನೆ ಇರ್ಬೋದು ಎ ಅಥವಾ ಇ ಎ ಅಂತ ಹೇಳ್ತಾ ಇರ್ಬೋದು ಬಟ್ ನೀವು ಕಾನ್ಸನ್ಟೆಂಟ್ ಹೇಳಲಿಕ್ಕೆ ಆಗಲ್ಲ ಅದೇ ಅದಕ್ಕೆ ಡಿಫ್ರೆನ್ಸ್ ಕಾನ್ಸೆಟೆಂಟ್ ಬ ಅನ್ನೋ ಸೌಂಡ್ ಎಷ್ಟೊತ್ತು ಹೇಳ್ತೀರಾ ಒಂದು ಸೆಕೆಂಡ್ ಹೇಳ್ಬೋದು ಅಷ್ಟೇ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಈ ಮೇಲೆ ಕೂತ್ಕೊಂಡು ಯಾವುದೇ ಟೆನ್ಶನ್ ಇದನ್ನ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸ್ನೇಹಿತರೆ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ ನ ಓದ್ಲಿಕೆ ಬರಲಾ ಬಗ್ಗೆ ಎಲ್ಲಿ ಮಾತ್ರ ಗೊತ್ತು ಅಥವಾ ಎಲ್ಲಿ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಇಂದೇ ಓದಲಿಕ್ಕೆ ಬರಲಿಕ್ಕೆ ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾವ ಈ ಕೋರ್ಸ್ಗೆ ಜಾಯ್ಬೋದು ಯಾವಾಗ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರು ಈ ಕೂಡ ನಿಮ್ಗೆ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ಮುಗಿಸ್ಬೇಕು ಅದನ್ನ ನೀವು ಬ ಬ ಅಂತ ಅಂತ ಹೇಳಿದ್ರೆ ಅಲ್ಲಿ ಒಂದು ಸ್ವರ ಸೇರಿರುತ್ತೆ ಓಕೆ ಸೊ ಅದಕ್ಕೆ ನಾವು ಇದು ಕಾನ್ಸೆಂಟ್ ಅಂದ್ರೆ ಸ್ವರಗಳು ಬೇರೆ ವ್ಯಂಜನಗಳು ಬೇರೆ ಅಂತ ಹೇಳೋದು ಇದಕ್ಕೇನೆ ಓಕೆ ಸೊ ಈಗ ಕನ್ನಡದಲ್ಲಿ ಇರೋ ತರ ಸ್ವರಗಳು ಇಂಗ್ಲೀಷ್ ಅಲ್ಲಿ ಬೇರೆ ತರ ಇದೆ ಇಂಗ್ಲೀಷ್ ಅಲ್ಲಿ ಸ್ವರಗಳನ್ನೇ ನಾವು ಎರಡು ತರ ಮಾಡಿದೀವಿ ಒಂದು ಲಾಂಗ್ ವೋವೆಲ್ಸ್ ಇನ್ನೊಂದು ಶಾರ್ಟ್ ವೋವೆಲ್ಸ್ ಅಂತ ಸ್ವರಗಳನ್ನ ಎರಡು ತರ ಮಾಡಿದೀವಿ ಅಲ್ಲ ನಾವಲ್ಲ ಸ್ವರಗಳನ್ನ ಎರಡು ತರ ಹೇಳಬೇಕು ನಾವು ಎರಡು ತರ ಶಬ್ದ ಬರೀಬೇಕಾದ್ರೆ ಒಂದೇನೆ ಸೌಂಡ್ ಬಗ್ಗೆ ನಾನು ಹೇಳ್ತಾ ಇರೋದು ಲಾಂಗ್ ವೊಬಲ್ಸ್ ಅಂದ್ರೆ ಶಾರ್ಟ್ ವೊಬಲ್ಸ್ ಅಂದ್ರೆ ಏನು ಲಾಂಗ್ ಅಂದ್ರೆ ಏನು ಅಂತ ಹೇಳಿದ್ರೆ ಅದು ಎ ಇ ಐ ಓ ಯು ಅಂದ್ರೆ ಸಾಮಾನ್ಯವಾಗಿ ನಾವು ಎ ಬಿ ಸಿ ಡಿ ಹೇಳ್ತಿವಿ ಅಲ್ವಾ ಎ ಬಿ ಸಿ ಡಿ ಇದೇ ತರ ಲಾಂಗ್ ವೊಬೆಲ್ಸ್ ಅಂದ್ರೆ ಏನು ಎ ಇ ಐ ಓ ಯು ಇದು ಶಬ್ದ ಇದು ಅಕ್ಷರ ಹಾಗೆ ಶಾರ್ಟ್ ಮೊಬೈಲ್ಸ್ ಏನು ಅ ಎ ಇ ಅಂದ್ರೆ ಅಕ್ಷರ ಒಂದೇನೆ ಇವೆರಡು ಅಕ್ಷರಗಳು ಒಂದೇನೆ ನೋಡಿ ಅಕ್ಷರಗಳು ಒಂದೇನೆ ಚೇಂಜ್ ಆಗೋಲ್ಲ ಐದು ಸ್ವರಗಳು ಐದು ಸ್ವರಗಳೇ ಬರವಣಿಗೆಯಲ್ಲಿ ಚಿತ್ರ ಅದು ಅಂದರೆ ಏನಾದರೂ ನಾವು ಬರ್ತಾರೆ ಚಿತ್ರ ಬಟ್ ಅದರ ಧ್ವನ ಅದನ್ನು ಅದನ್ನು ಹೇಳುವ ರೀತಿ ಇದೆಯಲ್ಲ ಅದು ಚೇಂಜ್ ಮಾಡಬೇಕು ಸೊ ಇಂಗ್ಲೀಷಲ್ಲಿ ನಿಮಗೆ ಇದು ತುಂಬ ಮುಖ್ಯವಾಗಿ ಗೊತ್ತಿರಬೇಕು ಆ ಎ ಇದು ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಬರುತ್ತೆ ಅಂತ ಇಟ್ಕೊಳ್ಳಿ ಇದು ಸೆವೆಂಟಿ ಪರ್ಸೆಂಟ್ ಬರುತ್ತೆ ಇದು ನಿಮಗೆ ಮಿಕ್ಕಿದ್ದು ತರ್ಟಿ ಪರ್ಸೆಂಟ್ ಈ ಸೌಂಡ್ ಬರುತ್ತೆ ತರ್ಟಿ ಪರ್ಸೆಂಟ್ ಅಲ್ಲ ಟ್ವೆಂಟಿ ಫೈವ್ ಪರ್ಸೆಂಟ್ ಬರುತ್ತೆ ಟ್ವೆಂಟಿ ಫೈವ್ ಪರ್ಸೆಂಟ್ ಬರುತ್ತೆ ಸೊ ಸೆವೆಂಟಿ ಟ್ವೆಂಟಿ ಫೈವ್ ಎಷ್ಟಾಯ್ತು ನೈಂಟಿ ಫೈವ್ ಆಯ್ತು ಇನ್ ಫೈವ್ ಪರ್ಸೆಂಟು ತುಂಬಾ ಸೈಲೆಂಟ್ ಲೆಟರ್ಸು ವಿಚಿತ್ರವಾಗಿ ಬರುತ್ತೆ ಅದನ್ನೆಲ್ಲ ಅದು ಹಿಂಗಿದೆ ಹಂಗೆ ಹೋಗಬೇಕಾಗುತ್ತೆ ಓಕೆ ಸೊ ಇದು ಇದು ಬರಲ್ಲ ಅಂತಲ್ಲ ಜಾಸ್ತಿ ಯೂಸ್ ಮಾಡೋದು ಇದೇನೆ ಜಾಸ್ತಿ ಯಾವುದು ಆ ಎ ಇ ಅ ಇದಕ್ಕೆ ಅಕ್ಷರಗಳು ಅವೇನೆ ಅಕ್ಷರಗಳು ಈಗ ಉದಾಹರಣೆಗೆ ನಾವು ಬ್ಯಾಟ್ ಬ್ಯಾಟ್ ಅಂತ ಹೇಳ್ತೀವಿ ಬ್ಯಾಟ್ ಫ್ಯಾಟ್ ಮ್ಯಾಟ್ ಕ್ಯಾಟ್ ಜಾಮ್ ಸ್ಯಾಮ್ ಪ್ಯಾನ್ ಇಲ್ಲೆಲ್ಲ ನೋಡಿ ಸೌಂಡ್ ಏನಿದೆ ಎ ಜಾಸ್ತಿ ಇಲ್ಲ ಇದೆ ಏನು ಇದೆ ಏ ಕಂಪೇರ್ ಹೋಲಿಸ್ಕೊಂಡ್ರೆ ಈ ಶಬ್ದಕ್ಕೆ ಹೋಲಿಸ್ಕೊಂಡ್ರೆ ಏ ಅನ್ನೋದು ಬಹಳ ಕಡಿಮೆ ಹೋಲಿಸ್ಕೊಂಡ್ರೆ ಇಲ್ಲ ಅಂತೆಲ್ಲ ನಾನು ಹೇಳ್ತಾರೆ ಹೇಳಿ ತರ್ಟಿ ಪರ್ಸೆಂಟ್ ಇದೆ ತರ್ಟಿ ಪರ್ಸೆಂಟ್ ಅಂದ್ರೆ ತುಂಬಾ ಜಾಸ್ತಿನೇ ಅಲ್ವಾ ಸೊ ಹಾಗಾಗಿ ನಾವು ಫೋಕಸ್ ಮಾಡಬೇಕಾಗಿರೋದು ಬೇಸಿಕಾಗಿ ನಾವು ಫೋಕಸ್ ಮಾಡಬೇಕಾಗಿರೋದು ಯಾಕೆಂದ್ರೆ ತುಂಬ ಪದಗಳು ನಿಮಗೆ ಈ ಶಬ್ದನೇ ಯೂಸ್ ಮಾಡ್ತೀವಿ ಆ ಏ ಅಂತ ಯೂಸ್ ಮಾಡಬೇಕಾದ್ರೆ ಅದಕ್ಕೊಂದು ರೂಲ್ ಇರುತ್ತೆ ಅದಿದ್ರೆ ಏ ಅಂತ ಹಾಕ್ಬೇಕು ಹೇಳಬೇಕು ಅನ್ನೋದು ರೂಲ್ ಇರುತ್ತೆ ಓಕೆ ಸೊ ಆ್ಯಾಗ ರೂಲ್ ಇರುತ್ತೆ ಸೊ ಜಾಸ್ತಿ ಯೂಸ್ ಮಾಡೋದು ನಾವು ಯಾವುದು ಆ ಎ ಇ ಅಲ್ವಾ ಈಗ ನಾವು ಫಸ್ಟ್ ಕ್ಲಾಸಲ್ಲಿ ನೋಡಿದ್ವಿ ಫಸ್ಟ್ ಫಸ್ಟ್ ಪೀರಿಯಡ್ ಅಲ್ಲಿ ಫಸ್ಟ್ ಕ್ಲಾಸಲ್ಲಿ ನೋಡಿದ್ವಿ ಯಾವುದು ನಮಗೆ ಯಾವುದು ಇದು ಯಾವುದು ಸಿಗಲಿಲ್ಲ ಎ ಇ ಐ ಒ ಯು ಎಲ್ಲೂ ನಾವು ಯಾವುದೇ ಒಂದು ಪದದಲ್ಲಿ ಜಾಸ್ತಿ ನಮಗೆ ಸಿಗಲಿಲ್ಲ ಜಾಸ್ತಿ ಸಿಗಲಿಲ್ಲ ಬಟ್ ನೀವೆಲ್ಲ ನೋಡಿ ಈಗ ನೋಡಿ ಉದಾಹರಣೆಗೆ ಆಪಲ್ ಆಪಲ್ ಆ ಇದೆ ಎಗ್ ಎ ಇದೆ ಓಕೆ ಇ ಇಂಕ್ ಇ ಇದೆ ಆ ಆರೆಂಜ್ ಆರೆಂಜ್ ಆನ್ ಆಕ್ಟೋಪಸ್ ಆರ್ಫನ್ ಆರ್ಫನೇಜ್ ಇವೆಲ್ಲ ಆ ಅಂತಾನೆ ಸೌಂಡ್ ಬರೋದು ಹಾಗಾಗಿ ಜಾಸ್ತಿ ಯಾವ್ದು ಯೂಸ್ ಮಾಡೋದು ಸೆವೆಂಟಿ ಫೈವ್ ಯೂಸ್ ಸೆವೆಂಟಿ ಪರ್ಸೆಂಟ್ ಯಾವ್ದು ಯೂಸ್ ಮಾಡ್ತೀವಿ ಸ್ಟಾರ್ಟಿಂಗ್ ಅಲ್ಲಿ ನಾವು ಅದನ್ನ ಫೋಕಸ್ ಮಾಡಬೇಕು ಹಾಗಾದ್ರೆ ಇದನ್ನ ನಾವು ಬಿಟ್ಬಿಡೋಣ ಡಿಫ್ರೆನ್ಸ್ ಗೊತ್ತಾಯ್ತಲ್ಲ ಈ ಶಬ್ದಗಳು ನಮಗೆ ಸದ್ಯಕ್ಕೆ ಬೇಡ ಯಾವ ಶಬ್ದಗಳು ಬೇಡ ಎ ಇ ಐ ಓ ಯು ಸದ್ಯಕ್ಕೆ ಬೇಡ ನಾವೀಗ ಜಾಸ್ತಿ ಫೋಕಸ್ ಅ ಅ ಎ ಎ ಇ ಇ ಓಕೆ ಈಗ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ ಅ ಎ ಇ ಇದನ್ನ ಇಟ್ಕೊಂಡು ಬಕ್ಕ ಗ ಇದೆಲ್ಲ ಏನಿದೆ ಇದನ್ನು ನಾವು ಕೂಡಿಸ್ತಾ ಹೋಗ್ಬೇಕು ಸೊ ಈಗ ನಮಗೆ ಡಿಫ್ರೆನ್ಸ್ ಇದನ್ನು ಬೇರೆ ಬೇರೆ ಗುರುತಿಸ್ಲಿಕ್ಕೆ ಗೊತ್ತಿರಬೇಕು ಸೊ ಇದು ಕಾನ್ಸನೆಂಟ್ಸು ಇದು ವವೆಲ್ ಅಲ್ಲ ಇದು ವವೆಲ್ ಕಾನ್ಸನೆಂಟ್ಸು ಇದು ವೊಬಲ್ಸ್ ಅಂತ ಸೊ ಅಲ್ಲಿ ಎರಡು ವಿಧ ಇದೆ ಒಂದು ಲಾಂಗ್ ವೊಬಲ್ಸ್ ಲಾಂಗ್ ವವೆಲ್ಸ್ ಅಂದ್ರೆ ಸಾಮಾನ್ಯವಾಗಿ ನಾವು ಎ ಬಿ ಸಿ ಡಿ ಹೇಳಬೇಕಾದ್ರೆ ಹೆಂಗೆ ಹೇಳ್ತೀವಿ ಎ ಇ ಐ ಓ ಯು ಇದು ಆದರೆ ಹೊಸದಾಗಿ ನಾವು ಈಗೇನು ಕಲ್ತೀವಿ ಶಾರ್ಟ್ ವವೆಲ್ಸ್ ಶಾರ್ಟ್ ವವೆಲ್ಸ್ ಅಂದ್ರೆ ಏನು ಸಾಮಾನ್ಯವಾಗಿ ನಾವು ಎ ಬಿ ಸಿ ಅಲ್ಲಿ ಇಲ್ಲದೆ ಇರೋದು ನಾವು ಫೋನಿಕ್ಸ್ ಅಲ್ಲಿ ಏನಿದೆ ಆ ಎ ಬಿ ಸಿ ಅಲ್ಲಿ ಕಲ್ತಿಲ್ಲ ನಾವು ಎ ಇದೆ ಎ ಇದೆ ಎ ಇದೆ ಆ ಅಕ್ಷರನೇ ಇಲ್ಲ ಅದು ಅಕ್ಷರ ಇಲ್ಲ ರೈಟ್ ಆ ಎ ಇದು ಶಾರ್ಟ್ ವೊವೆಲ್ಸ್ ಇದು ನಿಮ್ಮ ನಾಲಿಗೆಯಲ್ಲಿ ಡೈಲಿ ಒಂದು ಇಪ್ಪತ್ತು ಮೂವತ್ತು ಸಲ ಓಡಾಡ್ತಿದ್ರೆ ಮಾತ್ರ ನಿಮಗೆ ಶಬ್ದಗಳು ಕರೆಕ್ಟ್ ಆಗಿ ಬರುತ್ತೆ ಓಕೆ ರೈಟ್ ಈಗ ನೆಕ್ಸ್ಟ್ ಏನು ನೋಡೋಣ ನೆಕ್ಸ್ಟ್ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಇದು ನಮಗೆ ಗೊತ್ತಾಯ್ತಲ್ವಾ ಲಾಂಗ್ ವೊವೆಲ್ಸ್ ಶಾರ್ಟ್ ಓವೆಲ್ಸ್ ಗೊತ್ತಾಯ್ತು ಸ್ವರಗಳು ವ್ಯಂಜನಗಳು ಗೊತ್ತಾಯ್ತು ಆಮೇಲೆ ಏನ್ಮಾಡ್ಬೇಕು ನೆಕ್ಸ್ಟ್ ಪಾಠ ಏನು ಅಂತ ಹೇಳಿದ್ರೆ ಲೆಸನ್ ತ್ರೀ ಬ್ಲೆಂಡಿಂಗ್ ಬ್ಲೆಂಡಿಂಗ್ ಅಂದ್ರೆ ಅಕ್ಷರಗಳನ್ನು ಕೂಡಿಸೋದು ಬ್ಲೆಂಡ್ ಅಂದರೆ ಜೋಡಣೆ ಎರಡು ಅಕ್ಷರಗಳಿರ್ಬೋದು ಮೂರು ಅಕ್ಷರಗಳಿರ್ಬೋದು ನಾಲ್ಕು ಅಕ್ಷರಗಳಿರ್ಬೋದು ಅದನ್ನು ಬ್ಲೆಂಡ್ ಮಾಡೋದು ನಾವು ಬ್ಲೆಂಡ್ ಅಂದರೆ ಒಂದು ಅಕ್ಷರನ ಕನ್ನಡದಲ್ಲಿ ನಾವು ಒಂದು ಅಕ್ಷರದ ಪಕ್ಕ ಇನ್ನೊಂದು ಅಕ್ಷರ ಹಾಕ್ತೀವಿ ಅದೇ ಥರ ಇಂಗ್ಲೀಷಲ್ಲಿ ಒಂದು ಅಕ್ಷರದ ಪಕ್ಕನ ಇನ್ನೊಂದು ಅಕ್ಷರ ಹಾಕ್ತೀವಿ ಬಟ್ ಕನ್ನಡದಲ್ಲಿ ಒತ್ತಕ್ಷರ ಅಂತ ಬಂದಾಗ ಆ ಒತ್ತಕ್ಷರನ ನಾವು ಕೆಳಗಡೆ ಹಾಕ್ತೀವಿ ಇಂಗ್ಲೀಷಲ್ಲಿ ಒತ್ತಕ್ಷರನ ಪಕ್ಕದಲ್ಲೇ ಹಾಕ್ತೀವಿ ಕೆಳಗೆ ಹಾಕೋದಿಲ್ಲ ಓಕೆ ಅದನ್ನ ನೆನಪಿಟ್ಕೊಡಿ ರೈಟ್ ಈಗ ನೆಕ್ಸ್ಟ್ ಈಗೇನು ಮಾಡ್ಬೇಕು ಅಂತ ಹೇಳಿದ್ರೆ ಲೆಸ್ರಿ ಬ್ಲೆಂಡಿಂಗ್ ಬ್ಲೆಂಡಿಂಗ್ ಅಂದರೆ ನಾನೇನು ಹೇಳಿದೆ ಕೂಡಿಸೋದು ಕೂಡಿಸೋದು ಯಾವ್ದಾವುದನ್ನು ಕೂಡಿಸೋದು ಫಸ್ಟ್ ನಾವು ತಗೋಬೇಕಾಗಿದ್ದು ನಾನು ಹೇಳಿದ ಶಾರ್ಟ್ ವವೆಲ್ಸ್ ಶಾರ್ಟ್ ವವೆಲ್ಸ್ ಅಂದ್ರೆ ಏನು ಈ ಶಬ್ದ ಆ ಎ ಇದು ಶಾರ್ಟ್ ಯು ಲಾಂಗ್ ವವೆಲ್ಸ್ ಅದನ್ನ ಈಗ ಬೇಡ ಅದಕ್ಕೆ ನಾನು ತಗೊಂಡಿಲ್ಲ ಬರೀ ಶಾರ್ಟ್ ವವೆಲ್ಸ್ ತಗೊಂಡಿದ್ದೀನಿ ಓಕೆ ಸೊ ನಾವು ಅ ಎ ಇ ಅ ನಾವೇನ್ ಮಾಡಬೇಕು ಇದನ್ನು ಕೂಡಿಸ್ಬೇಕು ಯಾವುದು ಇವೆಲ್ಲದನ್ನು ಕೂಡಿಸ್ಬೇಕು ಓಕೆ ರೈಟ್ ಈಗ ಫಸ್ಟ್ ಕೂಡಿಸ್ಬೇಕು ಅಂದ್ರೆ ಏನು ಮಾಡಬೇಕು ಫಸ್ಟ್ ಮೊಬೈಲ್ಸ್ ತಗೊಳ್ಳೋಣ ಆಮೇಲೆ ಕಾನ್ಸಡೆನ್ಸ್ ಯಾವುದು ಈ ಕಡೆ ಕಾನ್ಸಡೆನ್ಸ್ ಇದೆ ನಿಮಗೆ ಆಮೇಲೆ ನಾವೇನು ಫಸ್ಟ್ ಮೊಬೈಲ್ ಯಾವುದು ನಾನು ಹೇಳಿದೆ ಮೊಬೈಲ್ ವೊವೆಲ್ಸ್ ಪ್ಲಸ್ ಮೊಬೈಲ್ಸ್ ಮೊಬೈಲ್ಸ್ ಅಂದ್ರೆ ಏನು ಸ್ವರಗಳು ಫಸ್ಟ್ ಸ್ವರ ಯಾವುದು ಫಸ್ಟ್ ಸ್ವರ ಬಂದು ನಿಮಗೆ ಎ ಅನ್ನೋ ಅಕ್ಷರ ಆದರೆ ಅದರ ಉಚ್ಚಾರಣೆ ಬಂದು ಆ ಫಸ್ಟ್ ಸ್ವರ ಯಾವುದು ಎ ಅನ್ನೋ ಅಕ್ಷರ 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 ಅಂದ್ರೆ ಏನು ಹೆಸರು ಬಟ್ ಅಕ್ಷರದ ಶಬ್ದ ಏನು ಎ ಅನ್ನೋ ಅಕ್ಷರದ ಶಬ್ದ ಇಲ್ಲಿ ಎ ಅನ್ನೋ ಅಕ್ಷರದ ಶಬ್ದ ಎ ಅಂತ ಇದೆ ಅದು ಲಾಂಗ್ ವವೆಲ್ ಬಟ್ ನಾವು ಇಲ್ಲಿ ತಗೊಳ್ಳೋದೇನು ಶಾರ್ಟ್ ವೆವೆಲ್ ಏನು ತಗೊಂಡಿದ್ದೀವಿ ನಾವು ಶಾರ್ಟ್ ವವೆಲ್ಸ್ನ ತಗೊಳ್ತೀವಿ ಶಾರ್ಟ್ ವೆಲ್ಸ್ ತಗೊಂಡಿರೋದ್ರಿಂದ ನಾವು ಇದನ್ನ ಎ ಅನ್ನೋ ಅಕ್ಷರದ ಶಬ್ದ ಆ ಇ ಅನ್ನೋ ಅಕ್ಷರದ ಶಬ್ದ ಎ ಐ ಅನ್ನೋ ಅಕ್ಷರದ ಶಬ್ದ ಇ ಓ ಅನ್ನೋ ಅಕ್ಷರದ ಶಬ್ದ ಅ ಯು ಅನ್ನೋ ಅಕ್ಷರದ ಶಬ್ದ ಅ ಮತ್ತೆ ಇಲ್ಲಿ ನೋಡಿ ಎ ಅನ್ನೋ ಅಕ್ಷರಕ್ಕೆ ಎ ಅನ್ನೋ ಶಬ್ದನೂ ಇದೆ ಅದು ಲಾಂಗ್ ವೆಲ್ ಕನ್ಫ್ಯೂಸ್ ಮಾಡ್ಕೋಬೇಡಿ ಓಕೆ ಯಾ ಸೊ ಈಗ ನಾವೇನ್ ಮಾಡಿದ್ವಿ ವೊವೆಲ್ಸ್ ತಗೊಂಡ್ವಿ ಶಾರ್ಟ್ ವೊವೆಲ್ಸ್ ಶಾರ್ಟ್ ವೊವೆಲ್ಸ್ ಅಂದ್ರೆ ಏನು ಆ ಎ ಇ ಅ ಅನ್ನೋದು ಶಾರ್ಟ್ ವೊವೆಲ್ಸ್ ಆ ಆ ಆ ಅಂತ ಹೇಳಕ್ ಬರ್ಬೇಕು ನಿಮಗೆ ಎ ಎ ಎ ಬರಬೇಕು ಓಕೆ ನೆಕ್ಸ್ಟ್ ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಫಸ್ಟ್ ಓವಲ್ ಏನು ಫಸ್ಟ್ ಓವಲ್ ಇಸ್ ಎ ಅನ್ನೋ ಅಕ್ಷರ ಆದ್ರೆ ಆ ಅನ್ನೋ ಶಬ್ದ ಎ ಅನ್ನೋ ಅಕ್ಷರ ಆ ಅನ್ನೋ ಶಬ್ದ ನಾವು ಏನು ಹೇಳ್ಬೇಕು ಆ ಇದಕ್ಕೆ ನಾವು ಏನು ಅಕ್ಷರಗಳನ್ನ ಈ ಕಾನ್ಸನೆನ್ಸ್ ಕೊಡ್ಬೇಕು ಏನ್ ಕೂಡಿಸ್ಬೇಕು ಇವೆಲ್ಲದನ್ನು ಕೂಡಿಸಿದಾಗ ನಿಮಗೆ ಒಂದು ಕಾಂಬಿನೇಷನ್ ಬರುತ್ತೆ ಹಂತ ಹಂತವಾಗಿ ನಾವು ಕೂಡಿಸ್ಕೋದು ಕನ್ನಡದಲ್ಲಿ ನಾವು ಈಗ ಇದಕ್ಕಿದಂತೆ ನೀವು ಹರಿಷಡ್ ವರ್ಗ ಅನ್ನೋ ಪದನ ಹೇಳಿದ್ರ ಇಲ್ಲ ಕನ್ನಡದಲ್ಲಿ ನಮಗೆ ಅ ರ ಅರ ಮ ರ ಮರ ದ ನ ದನ ಎರಡೆರಡು ಅಕ್ಷರ ಕಲ್ತ್ವಿ ಫಸ್ಟ್ ಆಮೇಲೆ ಮೂರು ಅಂಬ ರ ಅಂಬ ರ ಆಮೇಲೆ ಆ ಕ ಶ ಆಕಾಶ್ ಆ ಥರ ಮೂರ್ ಮೂರು ಪದಗಳು ನಮೇಲೆ ನ ಗ ರ ಗ ನಾಲ್ಕು ಪದ ಗ ಡ ಮ ಗ ನಾಲ್ಕು ಪದ ಸೊ ಫಸ್ಟ್ ಒಂದೊಂದು ಅಕ್ಷರ ಕಲ್ತ್ವಿ ಆಮೇಲೆ ಅರ ಮರ ಕರ ದನ ಈ ತರದ ಕಲ್ತ್ವಿ ಆಮೇಲೆ ಮೂರ್ ಮೂರು ಇಂಗ್ಲೀಷ್ ಹಾಗೆ ಕಲಿಬೇಕು ನಾವು ಫಸ್ಟ್ ಒಂದೊಂದು ಅಕ್ಷರ ಕಲ್ತ್ ಒಂದೊಂದು ಅಕ್ಷರ ಶಬ್ದ ರೂಪದಲ್ಲಿ ಇದೆಲ್ಲ ಕಲ್ತ್ವಿ ನೆಕ್ಸ್ಟ್ ಎರಡನ್ನು ಎರಡೇ ಅಕ್ಷರ ಕಲಿಬೇಕು ನಾವು ಕನ್ನಡದಲ್ಲಿ ಅರ ಅಂತ ಕಲ್ತ್ವಿ ಅದೇ ತರ ಇಂಗ್ಲೀಷ್ ಅಲ್ಲಿ ಎ ಮತ್ತೆ ಬಿ ನ ಓಕೆ ಅಲ್ಲ ಎಲ್ಲಾ ಕಾನ್ಸಡೆಂಟ್ಸ್ ಕೂಡಿಸಬೇಕು ಅವಾಗ ನಿಮ್ಗೆ ಏನ್ ಬರುತ್ತೆ ನೋಡಿ ಎಲ್ಲದನ್ನು ಕೂಡಿಸಿ ಎಲ್ಲಾ ಅಕ್ಷರಗಳನ್ನು ನಾವು ಹೇಗೆ ಫಸ್ಟ್ ಗೆ ಹೇಗೆ ನಾವು ಎ ಅಂತ ಹೇಳಬಾರ್ದು ಅಂತ ಹೇಳ್ತಾನೆ ಇದೀನಿ ನಾನು ಪದೇ ಪದೇ ಎ ಅನ್ನೋ ಅಕ್ಷರ ಅದು ಅದರ ಹೆಸರು ಎ ಬಟ್ ಅದನ್ನು ಉಚ್ಚಾರಣೆ ಮಾಡಬೇಕಾದ್ರೆ ಅನ್ನೋದು ಆ ಇಲ್ಲಿ ಹಾಗೆ ನಾವು ಏನ್ ಮಾಡಬೇಕು ಫಸ್ಟ್ ಒಂದು ಇದರಿಂದ ತಗೊಳ್ಳಿ ಓಕೆ ಈಗ ಏನ್ ಮಾಡ್ಬೇಕು ಅಂದ್ರೆ ನಾವು ಕೂಡಿಸ್ಬೇಕು ಇದನ್ನ ಓಕೆ ಆ ಬ ಆಮೇಲೆ ಏನ ಸಿ ಕೂಡಿಸ್ಬೇಕು ಆಮೇಲೆ ಎ ಆನ ಕೂಡಿಸ್ಬೇಕು ಆನ ಗ ಮ್ಯೂಟ್ ಮಾಡ್ಕೊಳ್ಳಿ ಮ್ಯೂಟ್ ಮಾಡ್ಕೊಂಡು ಯಾರು ಮೈಕ್ ಆನ್ ಮಾಡ್ಬೇಡಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ನಾನು ಮತ್ತೆ ಹೇಳಕ್ಕೆ ಹೇಳ್ತಾ ಇಲ್ಲ ನನಗೆ ಹೇಳ್ತಾ ಇದ್ದೀನಿ ಹೋಗ್ಬೇಕು ಮಾತ್ರ ಮರಿಬೇಡಿ ಅದೇ ಸೌಂಡ್ ಇರಬೇಕು ಆ ನೆಕ್ಸ್ಟ್ ಬಂದಾಗ ಚೇಂಜ್ ಚೇಂಜ್ ಆಗುತ್ತೆ ಆಗುತ್ತೆ ಅದು ಹೇಳ್ತೀನಿ ಆಕ್ಸ್ ಓಕೆ ಸೊ ಸೊ ಅಕ್ಷರಗಳನ್ನ ನೀವು ಕನೆಕ್ಟ್ ಮಾಡಬೇಕು ನಾವು ಕಲ್ತೀವಿ ಆ ರಾ ಮರ ಯು ಯಾವುದೇ ಒಂದು ಭಾಷೆ ಕಲಿಬೇಕಾದ್ರೆ ತುಂಬಾ ಡಿಫರೆಂಟ್ ಆಗಿ ಏನು ಇರಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಕನ್ನಡ ಹೆಂಗೆ ಕಲ್ತಿರ್ತೀವಿ ಹಾಗೆಯೇ ಸ್ವಲ್ಪ ವಿಧಾನಗಳು ಚೇಂಜ್ ಇರ್ತವೆ ಅಷ್ಟೇ ಓಕೆ ಎರಡು ಅಕ್ಷರ ನೀವು ಕೂಡಿಸ್ತಾ ಹೋಗಬೇಕು ಕನ್ನಡದಲ್ಲಿ ಹೇಗೆ ಎರಡು ಅಕ್ಷರ ಕೂಡಿಸ್ತಾ ಕಲ್ತಿಲ್ವಾ ನಾವು ಹಾಗೇನೆ ಓಕೆ ಸೊ ಹಾಗೆ ನೋಡಿ ಇದನ್ನೆಲ್ಲ ನೀವು ಕೂಡಿಸ್ದಾಗ ಏನಾಗುತ್ತೆ ಸೊ ಫಸ್ಟ್ ನಾವು ಎ ತಗೊಳ್ಳೋಣ ಹೇಗೆ ನಾವು ನಾವು ಇಲ್ಲ ಕೂಡಿಸಿರೋದನ್ನ ಇಲ್ಲಿಂದ ಇಲ್ಲಿ ಪಕ್ಕದಲ್ಲಿ ಹಾಕ್ತೀವಿ ನೋಡಿ ಓಕೆ ಸೊ ಎ ತಗೊಂಡು ಹೇಗೆ ನಾವು ಏನು ಮಾಡ್ತೀವಿ ಇದೊಂದೊಂದೇ ಕೂಡಿಸ್ಬೇಕು ಬಕ್ಕ ಡ ಓಕೆ ನೋಡಿ ಬಕ್ಕ ಡ ಫ ಸೊ ಇದೆಲ್ಲ ಕೂಡಿಸಿದಾಗ ಏನಾಗುತ್ತೆ ಇವೆರಡು ಎ ಪ್ಲಸ್ ಬಿ ಎ ಪ್ಲಸ್ ಬಿ ಏನಾಗುತ್ತೆ ಆಫ್ ಎ ಬಿ ಎ ಬಿ ಅಂದರೆ ಇದು ಗಣಿತ ಅಲ್ಲ ಗಣಿತದಲ್ಲಿ ಈ ತರ ಬರೋದಿಲ್ಲ ಗಣಿತದಲ್ಲಿ ಎ ಪ್ಲಸ್ ಬಿ ಅಂದರೆ ಎ ಪ್ಲಸ್ ಬಿ ನೇ ಎ ಬಿ ಆಗೋದಿಲ್ಲ ಓಕೆ ಸೊ ಎ ಪ್ಲಸ್ ಬಿ ಎ ಬಿ ಅನ್ನೋದು ನಾವು ಓದಬೇಕದು ಲೈಕ್ ಮೊದಲು ಹೆಂಗೆ ಓದ್ತೀವಿ ಹಾಗೆ ಬಟ್ ಇವಾಗ ಹಂಗೆ ಓದ್ಲಿಕ್ಕೆ ಆಗುದಿಲ್ಲ ನೀವು ಪ್ಲಸ್ ಬ ಬ್ ಓಕೆ ಸೊ ಅದೇ ತರ ಎ ಪ್ಲಸ್ ಬಿ ಇದು ಇದು ಆಕ್ ಅಜ್ ಅಕ್ ಎಲ್ ಓಕೆ ಸೋ ಎಲ್ಲರಿಗೂ ಸೌಂಡ್ ಬರ್ತಾ ಇದೆ ಅಂತ ನೋಡಿ ಈಜಿ ಫಸ್ಟ್ ಆ ಆ ಆ ಬ ಮೂರು ಸಲ ಆ ಆ ಆ ಬ ಹೇಳಿ ಎರಡು ಸಲ ಮೂರು ಸಲ ಎ ಹೇಳಿದ ಆ ಹೇಳಿದ ಮೇಲೆ ಆಮೇಲೆ ನೀವು ಏನು ಮಾಡಬೇಕು ಬ ಹೇಳಬೇಕು ಆ ಆ ಆಬ್ ಆ ಆ ಆಕ್ ಆ ಆ ಆರ್ಡ್ ಆ ಆ ಆಗ್ ಆ ಆ ಅಜ್ ಆ ಆ ಅಕ್ ಆ ಆ ಎಲ್ ಈ ತರ ಹೇಳ್ತಾ ಹೋಗಬೇಕು ಓಕೆ ಅವಾಗಲೇ ನಿಮಗೆ ಅದು ಕರೆಕ್ಟಾಗಿ ಕೂತ್ಕೊಡೋದು ಅವಾಗ ನಿಮಗೆ ಎ ಅನ್ನೋ ಅಕ್ಷರದ ಸೌಂಡ್ ನಾನು ಆ ಅಂತ ಹೇಳಿರೋದಿದೆಯಲ್ಲ ಅದು ನಿಮಗೆ ಬರದೇ ಇದ್ರು ಇದು ಥ್ರೂ ಔಟ್ ನಾವು ಇನ್ನೂ ಸುಮಾರು ಇದೆ ಕಲಿಯಕ್ಕೆ ಅದ್ರ ಮಧ್ಯದಲ್ಲಿ ಬಂದುಬಿಡುತ್ತೆ ಓಕೆ ಸೊ ಎ ಅನ್ನೋದು ಫಸ್ಟಿಗೆ ಮಾತ್ರ ನಾವು ಇಪ್ಪತ್ತಾರು ಅಕ್ಷರಗಳು ಹೇಳ್ಕೊಡ್ಬೇಕಾದ್ರೆ ಮಾತ್ರ ಅದು ಇರೋದಿಲ್ಲ ಥ್ರೂ ಔಟ್ ನಿಮಗೆ ಕೋರ್ಸ್ ಮುಗಿಯುತ್ತ ಅನ್ನೋ ಸೌಂಡ್ ಆರು ತಿಂಗಳಲ್ಲಿ ಬರಲೇಬೇಕು ಎಲ್ಲ ಅದ್ರ ಮಧ್ಯದಲ್ಲಿ ಓಕೆನಾ ಎಫ್ ಎಫ್ ಹಾಕಿಲ್ಲ ಎಫ್ ಇಲ್ಲಿ ಹಾಕಿದೀನಿ ಇಲ್ಲಿ ಹಾಕಿಲ್ವಾ ಓಕೆ ಹಾಕೊಳ್ಳಿ ನೋ ಪ್ರಾಬ್ಲಮ್ ಹಾಂ ಎಚ್ ಎಚ್ ನಾನು ಹಾಕಿಲ್ಲ ಇಲ್ಲಿ ಯಾಕೆಂದ್ರೆ ಎ ಎಚ್ ಅನ್ನೋ ಕಾಂಬಿನೇಷನ್ ಬರಲ್ಲ ಇಂಗ್ಲೀಷಲ್ಲಿ ಎ ಎಚ್ ಅಂತ ಇಂಗ್ಲೀಷ್ ಅಲ್ಲಿ ಕಾಂಬಿನೇಷನ್ ಬರಲ್ಲ ಒಟ್ಟಿಗೆ ಕೂಡ ಬರಲ್ಲ ಸಪ್ರೇಟ್ ಆಗಿ ಬರುತ್ತೆ ಅದಕ್ಕೆ ನಾನು ಎಚ್ ಹಾಕಿಲ್ಲ ಎಫ್ ಹಾಕಿದೀನಿ ನೋಡಿ ಎಫ್ ಇದೆ ಆಮೇಲೆ ಯಾರೋ ಕೇಳಿದ್ರು ಐ ಹಾಕಿಲ್ಲ ಅಂತ ಐ ಮೊಬೆಲ್ ಅಲ್ವಾಪ್ಪ ಐ ಅದು ಮೊಬೈಲ್ ಅಲ್ಲವಾ ಇಲ್ಲಿಂದ ಒಂದು ತಗೋಬೇಕು ಇಲ್ಲಿಂದ ಎಲ್ಲ ತಗೋಬೇಕು ಇಲ್ಲಿಂದ ಒಂದು ಅಕ್ಷರ ತಗೋಬೇಕು ಇಲ್ಲಿಂದ ಎಲ್ಲ ನಾನು ಅದನ್ನೇ ಹೇಳ್ದಲ್ಲ ಬರುತ್ತೆ ಬಂದಾಗ ನಾವು ಅದನ್ನು ಕೂಡ್ಸಲ್ಲ ಎಚ್ ಅಂತ ಆಹ್ ಅಂತ ಹೇಳಲ್ಲ ಎ ಬಿ ನ ಆ್ಯಬ್ ಅಂತ ಹೇಳ್ತೀವಿ ಎ ಎಚ್ ನ ಆಹ್ ಅಂತ ಹೇಳಲ್ಲ ಸೊ ಎ ಸಪ್ರೇಟಾಗಿ ಹೇಳ್ತೀವಿ ಎಚ್ ನ ಸಪ್ರೇಟ್ ಆಗಿ ಹೇಳ್ತೀವಿ ಎಚ್ ಆದ್ಮೇಲೆ ಒಂದು ವವೆಲ್ ಇರುತ್ತೆ ಉದಾಹರಣೆಗೆ ಬಿ ಬಿಹೇವ್ ಬಿಹೇವ್ ಅನ್ನೋ ಒಂದು ಪದ ಓಕೆ ಸೊ ಇಲ್ಲಿ ನಾವು ಬಿ ನ ಸಪ್ರೇಟ್ ಆಗಿ ಹೇಳ್ತೀವಿ ಬಿ ಇ ಬಿ ಹೇವ್ ಸಪ್ರೇಟಾಗಿ ಹೇಳ್ತೀವಿ ಸೊ ಇಲ್ಲಿ ಎರಡು ಕೂಡಲ್ಲ ಇದು ಸೊ ಸಿಲೆಬಲ್ ಚೇಂಜ್ ಆಗುತ್ತೆ ಅದು ಅದಕ್ಕೋಸ್ಕರ ಹೆಚ್ಚಿನ ಯೂಸ್ ಮಾಡಲ್ಲ ಓಕೆ ಹಾಂ ಆಯ್ತು ಗೊತ್ತಾಗಲ್ಲ ಸೊ ಎಲ್ರಿಗೂ ಕನ್ನಡದಲ್ಲಿ ನೀವು ನಾನು ಹೇಳಿದೆ ಕನ್ನಡದಲ್ಲಿ ಯಾವ್ದೇ ಬರ್ಕೋಬೇಕು ನೀವು ಹೊಸ ಕನ್ನಡದಲ್ಲಿ ಹೊಸ ವಿಷಯ ಬಂದಾಗ ಇದನ್ನು ಮಾತ್ರ ನೀವು ಕನ್ನಡದಲ್ಲಿ ಬರ್ಕೋಬೇಕು ಯಾಕೆಂದ್ರೆ ಬಹುಶಃ ನಿಮಗೆ ಇದು ಕಷ್ಟ ಆಗುತ್ತೆ ಬಟ್ ಇದೆಲ್ಲ ನೀವು ಕನ್ನಡದಲ್ಲಿ ಈಗಲೂ ಕೂತ್ರೆ ಏನಾಗುತ್ತೆ ಅಂದರೆ ಅದು ನಿಮಗೆ ನೀವು ಬರೆಯೋದ್ರಲ್ಲೇ ಅಂದರೆ ಬರೀ ಕನ್ನಡ ಮೇಲೆ ತುಂಬ ಡಿಪೆಂಡ್ ಆಗಬಾರ್ದು ನೀವು ಆ ಸೌಂಡ್ಸು ನಿಮಗೆ ನೆನಪಲ್ಲಿ ಇರಬೇಕು ಏ ಅನ್ನೋ ಅಕ್ಷರ ನಾನು ಬರೆದ್ರೆ ನೀವು ಏನಿದು ಆ ಅಂತ ಹೇಳಬೇಕು ಇಲ್ಲ ಸರ್ ಕನ್ನಡದಲ್ಲಿ ಬರೀರಿ ಆಮೇಲೆ ಹೇಳ್ತೀವಿ ಅಂತ ಹೇಳೋದಲ್ಲ ಹ್ಞೂ ಸೊ ಕನ್ನಡನ ತುಂಬ ಡಿಪೆಂಡ್ ಆಗಬೇಡಿ ನಿಮಗೆ ಒಂದು ರೆಫರೆನ್ಸ್ಗೋಸ್ಕರ ಕನ್ನಡದಲ್ಲಿ ನಾನು ಬರಿತೀನಿ ಅಷ್ಟೇ ಕನ್ನಡದ ಅದನ್ನ ಬಿಟ್ಬಿಡ್ಬೇಕು ಕನ್ನಡದಲ್ಲಿ ಆಮೇಲೆ ನಿಮ್ಗೆ ಆ ಸೌಂಡೇ ನಿಮ್ಗೆ ಗೊತ್ತಾಗಬೇಕು ಈಗ ಕನ್ನಡದಲ್ಲಿ ಇದನ್ನ ಬಿಟ್ಬಿಡಿ ಈ ಸೌಂಡ್ ಇದನ್ನ ಕೂಡಿಸಿ ಹಾಗೆ ಕನ್ನಡದಲ್ಲಿ ಇಲ್ಲ ಆದ್ರೆ ನೀವು ಏನ್ ಹೇಳ್ಬೋದು ಅಲ್ವಾ ಕನ್ನಡದಲ್ಲಿ ಬೇಡ ಇದನ್ನ ನಾನು ಕೇಳಿದಾಗ ಆ್ಯಬ್ಸ್ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ ಓಕೆ ಸೊ ಇದನ್ನ ಹೇಳಿ ಆಡ್

ಅಕ್ಷರಗಳು ಎ ಎಪ್ ಓಕೆ ಎ ಕ್ವಾ ಕ್ಯುಕ್ ಗೆನು ಕ್ವಾ ಅಂತ ಹೇಳ್ತೀವಿ ಎ ಕ್ವಾ ಎಕ್ವಾ ಎ ಆರ್ ಎರ್ ಎ ಎಸ್ ಎಸ್ ಎಟ್ ಎಟ್ ಟ ಎ ಬ್ ಅವ ಈಗ ಮತ್ತೆ अगेन ಈ ಎ ಡಬ್ಲ್ಯೂ ಏನಿದೆ ಅಲ್ಲ ಡಬ್ಲ್ಯೂ ಡಬ್ಲ್ಯೂ ಮತ್ತೆ ನಿಮಗೆ ವೈ ಡಬ್ಲ್ಯೂ ಮತ್ತು ವೈ ಸರಿಯಾಗಿ W ಡಬ್ಲ್ಯೂ ಮತ್ತು ವೈ ಬ್ಲೆಂಡಿಂಗಲ್ಲಿ ಬಂದಾಗ ಡಬ್ಲ್ಯೂ ಜೊತೆಗೆ ನಾವು ಯಾವುದೇ ಮೊಬೈಲ್ಸ್ ಹಾಕಿದ್ರು ಅದು ಸ್ವಲ್ಪ ಚೇಂಜ್ ಆಗುತ್ತೆ ಮಾಮೂಲಿ ನಾವು ಎಬ್ ಎಕ್ ಎಡ್ ಹಿಂಗೆ ಹೇಳೋಂಗಿರಲ್ಲ ಡಬ್ಲ್ಯೂ ಜೊತೆ ಇ ಬಂದಾಗ ಅದು ಎರಡು ಸೌಂಡ್ ಮಾಡುತ್ತೆ ಓಕೆ ಒಂದು ಇ ಸಾರಿ ಒಂದು ಉ ಇನ್ನೊಂದು ಯು ಡಬ್ಲ್ಯೂ ಜೊತೆ ಏನು ಈ ಬಂದಾಗ ಎರಡು ಸೌಂಡ್ ಆಗುತ್ತೆ ಉ ಯು ಹಾಗಾದ್ರೆ ಊ ಎಲ್ಲಿ ಬರುತ್ತೆ ಯು ಎಲ್ಲಿ ಬರುತ್ತೆ ಉ ಅಂತ ಬರೋ ಪದಗಳು ತುಂಬ ಇದಾವೆ ಯು ಅಂತ ಬರೋ ಪದಗಳು ಒಂದಷ್ಟು ಇದಾವೆ ಸೊ ಎರಡನ್ನೂ ಕಲ್ತಾಗ ನಮಗೆ ಗೊತ್ತಾಗುತ್ತೆ ಈ ಪದದಲ್ಲಿ ಉ ಅಂತ ಹೇಳಬೇಕು ಈ ಪದದಲ್ಲಿ ಯು ಅಂತ ಹೇಳಬೇಕು ಓಕೆ ಸೊ ನೀವು ಇಲ್ಲಿ ಈ ಇದು ಬಂದಾಗ ಎರಡು ಸೌಂಡನ್ನು ಹೇಳಬೇಕು ಹೇಗೆ ನೋಡಿ ಇಲ್ಲಿ ಹೇಳ್ತಾ ಬರ್ತೀರಾ ಎಪ್ ಎಕ್ sorry, ap aqua r h l u u u u ಆಮೇಲೆ ನೀವು x ಇಲ್ಲಿ e y e y ಇದೆ y ಮತ್ತೆ w ಎಲ್ಲಾ ಕಾಂಬಿನೇಷನ್ ಅಲ್ಲಿ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿ ಓಕೆ ಸೋ e y ಬಂದಾಗ ನೀವು a ಅಂತ ಹೇಳಬೇಕು ಅಥವಾ e ಅಂತ ಹೇಳಬೇಕು e y ಅಂತ ಕಾಂಬಿನೇಷನ್ ಬಂತು ಅದೇ ನಾನು ಮತ್ತೆ ನಾವು ನಿಮಗೆ ಫೋನೋಗ್ರಾಮ್ಸ್ ಅಲ್ಲಿ ಹೇಳ್ಕೊಳ್ತೀವಿ ಎ ಅಂತ ಎಲ್ಲಿ ಹೇಳಬೇಕು ಇ ಅಂತ ಎಲ್ಲಿ ಹೇಳ್ಬೇಕು ಅನ್ನೋದನ್ನ ನಾವು ಮುಂದಿನ ಪಾಠಗಳಲ್ಲಿ ಹೇಳ್ಕೊಡ್ತೀವಿ ಎಕ್ಸಾಂಪಲ್ ಹೇಳ್ತೀನಿ ಎ ಎಲ್ಲಿ ಬರುತ್ತೆ ಇ ಎಲ್ ಬರುತ್ತೆ ಅಂತ ಓಕೆ ಈಗ ನೋಡಿ ಇದು ಇದು ಎ ಇಲ್ಲಿ ಇ ವೈ ಇದೆ ಅಲ್ವಾ ಇ ವೈ ಇದೆ ಇದನ್ನ ಹೇಳ್ತೀವಿ ದೇ ದೇ ಅಲ್ಲಿ ಎ ಅಂತ ಹೇಳ್ಬೇಕು ಆಕ್ಚುಲಿ ಯಾ ಹಾಕ್ಬೇಕು ನೀವು ಎ ಓಕೆ ಅದು ದೇ ಟಿ ಎಚ್ ಇ ವೈ ದೇ ಬಟ್ ಕೆ ಇ ವೈ ಏನು ಕಿ ಸೊ ಕೆ ಇ ವೈ ಇ ವೈ ಇದೆ ಬಟ್ ಅಲ್ಲಿ ನಾವು ಇ ಅಂತ ಹೇಳ್ತಾ ಇದ್ದೀವಿ ಅಲ್ಲಿ ಇಲ್ಲೂ ಇ ವೈ ಇದೆ ಬಟ್ ಅಲ್ಲಿ ಎ ಅಂತ ಹೇಳ್ತಾ ಇದ್ದೀವಿ ಸೊ ಯಾವುದನ್ನು ಹೇಳೋದಂತೂ ಕನ್ಫ್ಯೂಷನ್ ಇರುತ್ತೆ ಅದಕ್ಕೆ ಎ ವೈ ಬರುವಂಥ ಪದಗಳು ಒಂದಷ್ಟು ಒಂದಷ್ಟಿದಾವೆ ಇ ವೈ ಬರುವಂಥ ಪದಗಳು ಒಂದು ಸ್ವಲ್ಪ ಜಾಸ್ತಿ ಇದೆ ಇ ಅಂದರೆ ಅಲ್ಲ ಸಾರಿ ಇ ಇ ಅಂತ ಬರೋ ಶಬ್ದ ಇ ವೈ ಕಾಂಬಿನೇಷನಲ್ಲಿ ಇ ಅಂತ ಬರೋ ಶಬ್ದ ಒಂದಷ್ಟು ಇದಾವೆ ಅಷ್ಟೇ ಪದಗಳು ಸೊ ಅವಾಗ ಗೊತ್ತಾಗುತ್ತೆ ನಮಗೆ ಇದಕ್ಕೆ ಇ ವೈ ಅಂತಲೇ ಹೇಳಬೇಕು ಐ ಮೀನ್ ಇದಕ್ಕೆ ಇ ಅಂತ ಹೇಳಬೇಕು ಇದಕ್ಕೆ ಎ ಅಂತ ಹೇಳಬೇಕು ಸೊ ಇ ಅಂತ ಹೇಳೋದ್ರಲ್ಲಿ ಕಾಮನ್ ಆಗಿ ನೋಡಿ ಮಂಕಿ ಡಾಂಕಿ ಮನಿ ಕಿ ಹನಿ ಇದೆಲ್ಲ ಇ ಇ ವೈ ಬರುತ್ತೆ ಇ ಸೌಂಡ್ ಬರುತ್ತೆ ಎ ಅಂತ ಬರೋದ್ರಲ್ಲಿ ದೇ ಪ್ರೇ ಆಮೇಲೆ ಗ್ರೇ ಓಕೆ ಸೊ ಈ ತರ ಪದಗಳು ಒಂದಷ್ಟು ಪದಗಳಿವೆ ಆ ಪದಗಳನ್ನು ನಾವು ಕಲ್ತ್ರೆ ಗೊತ್ತಾಗುತ್ತೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಅದಕ್ಕೆ ಬೇಡ ಮುಂದೆ ನೋಡೋಣ ಬಟ್ ಇಲ್ಲಿ ಓದಬೇಕು ನೀವು ಏನು ಗೊತ್ತಾಗಬೇಕು ಅಲ್ಲ ಇದು ಎಕ್ಸ್ ಎಕ್ಸ್ ಎ ಎ ಯ ಯ ಇದನ್ನ ಹೇಗೆ ಹೇಳ್ತೀರಾ ಎ ಅಥವಾ ಇ ಓಕೆ ಹಾಗೆ ಎ ಎ ಅರ್ಥ ಆಯ್ತಲ್ವಾ ಎಲ್ಲರೂ ಇದನ್ನ ಬರ್ಕೊಳ್ಳಿ ಈಗ ಇದನ್ನ ಕನ್ನಡದ ಹಾ ಕನ್ನಡದಲ್ಲಿ ಬರ್ದಿದ್ದೀನಲ್ಲ ಅದ್ರ ರೆಫರೆನ್ಸಿಗೆ ಬರ್ಕೊಳ್ಳಿ ನೀವು ನಾನು ಹೇಳಿದ್ದೀನಲ್ಲ ಯು ಉ ಮತ್ತೆ ಯು ಎ ಇದನ್ನೆಲ್ಲ ಕರೆಕ್ಟಾಗಿ ಬರ್ಕೋಬೇಕು ಇಲ್ಲಿ ನಾವು ಈಗ ಎಷ್ಟು ತಗೊಂಡಿದೀವಿ ಆ ಆಮೇಲೆ ಇ ತಗೊಂಡಿದೀವಿ ಅಲ್ವಾ ಸೊ ಎರಡು ಕಾನ್ಸನೆಂಟ್ ಆಯ್ತು ಎರಡು ಕಾನ್ಸನೆಂಟ್ ಈಗ ನೆಕ್ಸ್ಟು ಐ ಓ ಯು ಇದೆ ಐ ಓ ಯು ಓಕೆ ಐ ಓ ಯು ಇದೇ ತರನೇ ಬರುತ್ತೆ ಸೌಂಡು ಇ ಇಬ್ ಇಕ್ ಇಡ್ ಅದೇ ತರ ಬರುತ್ತೆ ಓಕೆ ಈಗ ನೋಡಿ ಆ ಎ ಐದು ಅಕ್ಷರಗಳಿಂದ ಐದು ಶಬ್ದಗಳಿಂದ ನಾವು ಕುಡಿಸ ಹೋಗ್ಬೇಕು ಅಂತ ಹೇಳಿದೆ ಇಲ್ಲಿ ನೀವು ನೋಡಿದ್ದು ಆ ಇದು ಎ ಇದು ಇ ಇದು ಅ ಇದು ಅ ಓಕೆ ಅದು ಕರೆಕ್ಟ್ ಆಗಿ ನೀವು ಹೇಳಕ್ ಬಂದ್ರೆ ಪಕ್ಕದ ಶಬ್ ಪಕ್ಕದ ಅಕ್ಷರ ಏನಿದೆ ಅದನ್ನು ಈಸಿಯಾಗಿ ಹೇಳ್ಬೋದು ಓಕೆ ಸೊ ಇದ್ರಲ್ಲಿ ಇಲ್ಲಿ ಏನಾಗುತ್ತೆ ಈಗ ಇಬ್ ಇಕ್ ಇಡ್ ಇಫ್ ಇಗ್ ಇಜ್ ಇಕ್ ಇಲ್ ಇಮ್ ಇನ್ ಇಫ್ ಅದೇ ಇಲ್ಲಿ ಓದಿದ್ರಿ ಆಬ್ ಆಕ್ ಆಡ್ ಆಫ್ ಆಗ್ ಇಲ್ಲಿ ಆ ಇಲ್ಲಿ ಇಲ್ಲಿ ಇ ಇ ಇ ಹಾಗೆ ಇಲ್ಲಿ ಅ ಅ ಅ ಅಬ್ ಆಕ್ ಆಡ್ ಅ ಅ ಅ ಆಫ್ ಆಬ್ ಆಚ್ ಅ ಅ ಅ ಆಕ್ ಆಲ್ ಆಮ್ ಆ ಆ ಅ ಆಪ್ ಆಕ್ ಆ ಇದು ನೀವು ಏನಂದ್ರೆ ಫಸ್ಟ್ ಹೇಳ್ತಿರಲ್ಲ ಸೌಂಡ್ ಕರೆಕ್ಟ್ ಆಗಿದೆಯಾ ಅಂತ ನೀವು ಡಿಸೈಡ್ ಮಾಡಬೇಕು ನೀವು ಇಲ್ಲಿ ಇ ಇದೆ ಇದನ್ನ ಎ ಅಂತ ಹೇಳೋದು ಅಥವಾ ಇಲ್ಲಿ ಇದನ್ನ ಐ ಅಂತ ಹೇಳೋದು ಇದನ್ನ ಐಬ್ ಐಕ್ ಐಡ್ ಐಫ್ ಅಲ್ಲ ಇ ಅಂತ ಹೇಳ್ಕೊಟ್ಟಿದ್ದೀನಿ ಆ ಎ ಇ ಹಾಗೆ ಇದು ಫುಲ್ ಕಂಪ್ಲೀಟ್ ಆಗಿ ನಿಮಗೆ ಎಲ್ಲಾ ಇದನ್ನ ಜೋಡಿಸ್ಬೇಕು ಓ ಬಂದಾಗ ಫಸ್ಟ್ ಆ ಸೌಂಡ್ ಆ ಸೌಂಡ್ ನಾಲ್ಕು ಸಲ ಹೇಳಿ ಫಸ್ಟ್ ಇ ಆಮೇಲೆ ಸ್ಟಾರ್ಟ್ ಮಾಡಿ ಇಬ್ ಇಕ್ ಇಡ್ ಇಫ್ ಇಜ್ ಇಕ್ ಈ ತರ ಹಾಗೆ ಇಲ್ಲಿ ಓಕೆ ಹಾಗೆ ಯು ಅಂತಿದೆ ಅಕ್ಷರ ಅಕ್ಷರ ನಾನು ಯು ಅಂತ ಹೇಳ್ತೀವಿ ಬಟ್ ಇದ್ರ ಸೌಂಡ್ ಏನು ಹಾ ಇದು ಎಕ್ಸಾಂಪಲ್ ಹೇಳ್ತೀನಿ ಸೊ ಇವ್ ಯಾಕೆ ಹಿಂಗೆ ಹೇಳ್ತೀರಾ ಇದೆಲ್ಲ ಎಲ್ಲಿ ಬರುತ್ತೆ ಗೊತ್ತಿಲ್ಲಲ್ಲ ನಮಗೆ ಏನಿದು ಇದು ಹೌದಾ ಸೌಂಡ್ ಬರುತ್ತಾ ಅಂತ ನಿಮಗೆ ಡೌಟ್ ಇರುತ್ತೆ ರೈಟ್ ನೋಡೋಣ ಈಗ ನಿಮಗೆ ಇದು ಹೊಸದಾಗಿರೋದ್ರಿಂದ ನಿಮಗೆ ಡೌಟ್ ಬರ್ಬೋದು ಇದೇನು ವಿಚಿತ್ರವಾಗಿದೆಯಾ ನಾವು ಇಲ್ವಲ್ಲ ಇದು ಏನಿದೆ ಹಿಂಗೆ ಹೇಳ್ಕೊಳ್ತೀರ ಅಂತ ಸಿಂಪಲ್ ಆಗಿ ನಾನು ನಿಮಗೆ ತೋರಿಸ್ತೀನಿ ಈಗ ನಾನು ಯಾಕೆ ಇದನ್ನು ಹಿಂಗೆ ಓದ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಈಗ ಇಲ್ಲಿ ಒಂದು ನಾನು ಒಂದೊಂದು ಅಕ್ಷರ ಆಗ್ತೀನಿ ಒಂದು ಫಲ ಆಗುತ್ತೆ ಇಲ್ಲಿ ಒಂದು ನಾನು ಒಂದು ಅಕ್ಷರ ಆಗ್ತೀನಿ ನೋಡಿ ಇಲ್ಲಿ ಪಿ ಹಾಕ್ತೀನಿ ಓಕೆ ಇಲ್ಲಿ ಸಿ ಹಾಕ್ತೀನಿ ಓಕೆ ಇಲ್ಲಿ ಬಿ ಹಾಕ್ತೀನಿ ಇಲ್ಲಿ ಸಿ ಹಾಕ್ತೀನಿ ಓಕೆ ಇಲ್ಲಿ ಓಕೆ ನೆಕ್ಸ್ಟ್ ಇಲ್ಲಿ ಓಕೆ ಇಲ್ಲೆಲ್ಲ ಒಂದೊಂದು ಅಕ್ಷರ ಹಾಕಿದ್ದೀನಿ ನಾನು ಇದು ಬರುತ್ತೆ ಇದು ಮಧ್ಯದಲ್ಲಿ ಬರುತ್ತೆ ಇಲ್ಲೆಲ್ಲ ಒಂದೊಂದು ಅಕ್ಷರ ಹಾಕಿದೀನಿ ಒಂದೊಂದು ಅಕ್ಷರ ಹಾಕಿದ ತಕ್ಷಣ ಒಂದು ಪದಾನೇ ಆಯಿತು ಈಗ ನೋಡಿ ನಾನು ಇದನ್ನ ಹೇಳಿದೆ ಅಹ್ ಅಬ್ ಅಬ್ ಅದಕ್ಕೆ ನೀವು ಪಿ ಹಾಕಿದ್ರೆ ಏನಾಗುತ್ತೆ ಇದು ಪಬ್ ಪಬ್ಬ ನಿಮಗೆ ಗೊತ್ತು ಪಬ್ ಅಂದ್ರೆ ಏನು ಬಾರು ಪಬ್ ಅಂತ ಕೇಳಿದಿರ ರೈಟ್ ಆಮೇಲೆ ಅದಕ್ಕೆ ಇನ್ನೊಂದು ಅಕ್ಷರ ತೋರಿಸಿ ಪಬ್ಬಲ್ ಎಲ್ಲಿ ಸೌಂಡ್ ಏನು ನಾವು ಇಲ್ಲಿಂದ ಇದಕ್ಕೆ ನಾವು ಪಬ್ ಅಂತ ಗೊತ್ತು ನಮಗೆ ಪಬ್ ರೈಟ್ ಎಲ್ಲಿಗೇನು ಪಬ್ಬಲ್ ಆಮೇಲೆ ಸುಮ್ಮನೆ ಒಂದು ಐ ಹಾಕಿ ಈಗ ಪಬ್ಲಿ ಸಿ ಹಕ್ ಈ ಒಂದು ಪದನೇ ಆಯ್ತು ಏನಾಯ್ತು ಈಗ ಪ ಇವೆಲ್ಲದನ್ನು ಕನ್ನಡದಲ್ಲಿ ಕೂಡಿಸಿ ಪ ಪ ಏನಾಗುತ್ತೆ ಪ ಬಲ್ ಇ ಏನಾಗುತ್ತೆ ಬ್ಲಿ ಪಬ್ಲಿಕ್ ನಾವು ಯಾಕೆ ಈ ತರ ಕಲಿಬೇಕು ಅಂತ ಹೇಳಿದ್ರೆ ನಾವು ಈಗ ಕಲಿತಿರೋ ಅಕ್ಷರ ಕಾಂಬಿನೇಷನ್ ಏನಿದೆ ಅದರ ಹಿಂದೆ ಅಥವಾ ಮುಂದೆ ಒಂದು ಅಕ್ಷರ ಹಾಕಿದ್ರೆ ಅದೊಂದು ಪದನೇ ಆಗುತ್ತೆ ನಾನು ಹೇಳಿದ್ನಲ್ಲ ಯು ಬಿಗೆ ನೀವು ಪಿ ಹಾಕಿದ್ರೆ ಪಬ್ ಆಯ್ತು ಯು ಬಿಗೆ ಪಿ ಹಾಕಿದ್ರೆ ಪಬ್ ಆಯ್ತು ಯು ಬಿಗೆ ಆರ್ ಹಾಕಿದ್ರೆ ರಬ್ ಆಯ್ತು ಓಕೆ ಸೊ ಆ ಕಾಂಬಿನೇಷನ್ ನಮಗೆ ಗೊತ್ತಾಗ್ಬೇಕು ಆ ಕಾಂಬಿನೇಷನ್ ಕರೆಕ್ಟಾಗಿ ನಮಗೆ ಗೊತ್ತಾಗ್ಬಿಟ್ರೆ ನಮಗೆ ಓದ್ಲಿಕ್ಕೆ ಈಸಿ ಆಗುತ್ತೆ ಓಕೆ ಓಕೆ ಈಗ ಇದನ್ನು ಬರ್ಕೊಳ್ಳಿ ಬರಿಬೇಕಾದ್ರೆ ಸುಮ್ಮನೆ ಬರಿಬೇಡಿ ನಾನು ಅಂತ ಏನನ್ನ ಹೇಳ್ತೀನಿ ನೀವು ಅದನ್ನ ಬಾಯಾರೆ ನಿಮ್ಮ ಬಾಯರ ಹೇಳ್ತಾ ಬರಿಬೇಕು ಆ ಪ್ಲಸ್ ಬ ಆ ಪ್ಲಸ್ ಪ್ಲಸ್ ಆಫ್.